ಬೀರಪ್ಪನಹಳ್ಳಿ ನರಸಿಂಹಮೂರ್ತಿರವರ ನೆರವಿನಿಂದ ಹಕ್ಕಿಪಿಕ್ಕಿ ಶಾಲೆಯಲ್ಲಿ ಡಿಜಿಟಲ್ ಕ್ರಾಂತಿ. ಡಿಜಿಟಲ್ ಸೌಲಭ್ಯಗಳಿಂದ ಹಕ್ಕಿಪಿಕ್ಕಿ ಶಾಲೆಯ ಸಮೃದ್ಧಿ, ನರಸಿಂಹಮೂರ್ತಿರವರ ಉದಾತ್ತ ಕೊಡುಗೆ. ಶಿಡ್ಲಘಟ್ಟ ತಾಲೂಕಿನ ಹಕ್ಕಿಪಿಕ್ಕಿ ಕಾಲೋನಿಯ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗಿದ್ದು, ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿರವರ ವಿಷನ್ ನೆಟ್ ಸಹಯೋಗದಲ್ಲಿ ಶಾಲೆಗೆ ಡಿಜಿಟಲ್ ಸ್ಕ್ರೀನ್, ಮಕ್ಕಳು ಕುಳಿತುಕೊಳ್ಳುವ ಬೆಂಚ್ ಡೆಸ್ಕ್ ಮತ್ತು ಯುಪಿಎಸ್ ಸಿಸ್ಟಮ್ಗಳು ನೀಡಿದ್ದು, ಅದರ ಉದ್ಘಾಟನೆ ನೆರವೇರಿತು. ಹಾಗೆಯೇ ಮಕ್ಕಳಿಗೆ ಶಾಲಾ ಬ್ಯಾಗ್ಗಳನ್ನು ಸಹ ಈ ವೇಳೆ ವಿತರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಮಾಜ ಸೇವಕ ಹಾಗೂ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿರವರು, ಮಕ್ಕಳ ಮುಖಗಳಲ್ಲಿ ಭವಿಷ್ಯದ ವೈಜ್ಞಾನಿಕ ಮನೋಭಾವ, ನಾಯಕತ್ವ ಹಾಗೂ ಸೇವಾ ಮನೋಭಾವದ ತೆರೆ ಕಾಣುತ್ತಿದೆ. ಇಲ್ಲಿರುವ ಮಕ್ಕಳಲ್ಲಿ ಕೆಲವರು ಅಬ್ದುಲ್ ಕಲಾಂನ ಕನಸುಗಳಂತೆ, ಕೆಲವರು ರಾಷ್ಟ್ರ ರಕ್ಷಕರಾಗಿ, ಕೆಲವರು ಪಿಟಿ ಉಷಾ ತರಹದ ಕ್ರೀಡಾಶಕ್ತಿ ಹೊಂದಿರುವಂತೆ ಕಾಣುತ್ತಾರೆ. ಮಕ್ಕಳು ಬೆಂಬಲ ಸಿಕ್ಕರೆ ಅವರು ಸಾಧಿಸದದ್ದು ಯಾವುದೂ ಇಲ್ಲ ಎಂದು ಅವರು ಅಭಿಪ್ರಾಯಪಟ್ಟರು. ಇನ್ನು ವರ್ಗಭೇದವಿಲ್ಲದೆ ಪ್ರತಿಯೊಬ್ಬ ಮಕ್ಕಳಲ್ಲಿಯೂ ಅಡಗಿರುವ ಸಾಮರ್ಥ್ಯ ಸಮಾನವಾಗಿದೆ ಎಂದು ಅವರು ಹೇಳಿದರು. ಇನ್ನು ಈ ಶಾಲೆಗೆ ಆಗಸ್ಟ್ 15ರಂದು ಭೇಟಿ ನೀಡಿದಾಗ ಮಕ್ಕಳಿಗೆ ತಂತ್ರಜ್ಞಾನ ಸೌಲಭ್ಯಗಳ ಕೊರತೆ ಕಾಣುತ್ತಿದ್ದ ಹಿನ್ನೆಲೆಯಲ್ಲಿ ತಕ್ಷಣ ಕ್ರಮ ಕೈಗೊಂಡು ತಮ್ಮ ತಂಡವು ವಿಜನ್ ನೆಟ್ ಕಂಪನಿಯ ಸಹಕಾರದಿಂದ ಎರಡು ಆಧುನಿಕ ಡಿಜಿಟಲ್ ಸ್ಮಾರ್ಟ್ ಸ್ಕ್ರೀನ್ಗಳನ್ನು ಜೊತೆಗೆ ಉತ್ತಮ ಗುಣಮಟ್ಟದ ಬೆಂಚ್ ಡೆಸ್ಕ್ ಹಾಗೂ ಶಾಲಾ ಬ್ಯಾಗ್ಗಳನ್ನು ಒದಗಿಸುವ ಮೂಲಕ ಮಕ್ಕಳು ನೆಲದಲ್ಲಿ ಕುಳಿತುಕೊಳ್ಳಬೇಕಾದ ಪರಿಸ್ಥಿತಿಯನ್ನು ನಿವಾರಿಸಲಾಗಿದೆ. ಇನ್ನು ಮುಂಬರುವ ದಿನಗಳಲ್ಲಿ ಸುಮಾರು 10ರಿಂದ 15 ಸರ್ಕಾರಿ ಶಾಲೆಗಳನ್ನು ಸಂಪೂರ್ಣ ಸ್ಮಾರ್ಟ್ ಸ್ಕೂಲ್ಗಳಾಗಿ ಪರಿವರ್ತಿಸುವುದು ತಮ್ಮ ಗುರಿಯಾಗಿದೆ ಎಂದು ಘೋಷಿಸಿದರು. ಇನ್ನು ಶಾಲೆಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಮುಂದಿನ ಹೆಜ್ಜೆಗಳನ್ನು ಈ ಸಂದರ್ಭ ಹಂಚಿಕೊಳ್ಳಲಾಯಿತು. ಪ್ರತಿ ತಿಂಗಳು ಒಂದು ಸರ್ಕಾರಿ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ಪರಿವರ್ತಿಸುವ ಉದ್ದೇಶ ಹೊಂದಲಾಗಿದ್ದು, ಮುಂದಿನ ಡಿಸೆಂಬರ್ ತಿಂಗಳಿನಲ್ಲಿ ಗಂಜಿಗುಂಟೆ ಶಾಲೆಯಲ್ಲಿ ಮತ್ತೊಂದು ಅಭಿವೃದ್ಧಿ ಕಾರ್ಯಕ್ರಮ ಕೈಗೊಳ್ಳಲಾಗುತ್ತದೆ. ಶಿಕ್ಷಕರ ಹಾಜರಾತಿ, ಸಾರಿಗೆ ವ್ಯವಸ್ಥೆ ಹಾಗೂ ಸೌಲಭ್ಯಗಳ ಕುರಿತು ಮೀನಾಕ್ಷಿ ಫೌಂಡೇಶನ್ ಮತ್ತು ವಿವಿಧ ಕಂಪನಿಗಳ ಜೊತೆಗೂಡಿ ಕಾರ್ಯತಂತ್ರ ರೂಪಿಸಲಾಗುತ್ತಿದ್ದು, ಡಿಸೆಂಬರ್ 20ರೊಳಗೆ ನಿರ್ದಿಷ್ಟ ಪರಿಹಾರಗಳನ್ನು ಘೋಷಿಸುವ ಯೋಜನೆ ಇದೆ ಎಂದು ಹೇಳಿದರು. ಇನ್ನು ವಿಶೇಷ ಅತಿಥಿಯಾಗಿ ಭಾಗವಹಿಸಿದ್ದ ವಿಷನ್ ನೆಟ್ನ ಅನಿಲ್ ಭಾರತ್ವಾಲ್ ಅವರು ಮಕ್ಕಳ ದಿನಾಚರಣೆ ಕುರಿತು ಮಾತನಾಡುವಾಗ, ಮಕ್ಕಳ ದಿನವೆಂದರೆ ಹಿಂದಿನ ಮಿಠಾಯಿ ಸವಿ ಮಾಡುವ ಸಂಭ್ರಮದ ದಿನವಾಗಿದ್ದರೂ ವಯಸ್ಸಾಗಿ ಬಂದಂತೆ ಈ ದಿನದ ನಿಜವಾದ ಸಂದೇಶ ಗಾಢವಾಗುತ್ತದೆ. ಮಕ್ಕಳೊಂದಿಗೆ ಸಮಯ ಕಳೆಯುವುದೇ ಒಂದು ದೊಡ್ಡ ಸಂತೋಷ ಎಂದು ಹೇಳಿದರು. ಇನ್ನು ಸಾಧ್ಯವಾದ ಮಟ್ಟಿಗೆ ಸಮಾಜಕ್ಕೆ ಕೊಡುಗೆ ನೀಡುವುದು ನಮಗೆ ಗೌರವದ ವಿಷಯ ಎಂದು ಅವರು ಹೇಳಿದರು. ಇನ್ನು ಉತ್ತಮ ಶಿಕ್ಷಣ, ಗುಣಮಟ್ಟದ ಸೌಲಭ್ಯ ಮತ್ತು ಸಕಾರಾತ್ಮಕ ಪ್ರೋತ್ಸಾಹ ದೊರೆತರೆ ಸರ್ಕಾರಿ ಶಾಲೆಗಳೇ ಭವಿಷ್ಯದ ಪ್ರತಿಭೆಗಳ ಕೇಂದ್ರವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖಂಡ ಬೀರಪ್ಪನಹಳ್ಳಿ ಕೃಷ್ಣ ಅವರು, ಜವಾಹರ್ಲಾಲ್ ನೆಹರು ಅವರು ಮಕ್ಕಳ ಮೇಲಿನ ಪ್ರೀತಿಯನ್ನು ಸ್ಮರಿಸಿ, ನವೆಂಬರ್ 14ರಂದು ಮಕ್ಕಳ ದಿನಾಚರಣೆ ಆಚರಣೆಯ ಹಿನ್ನೆಲೆಯನ್ನು ವಿವರಿಸಿದರು. ಸ್ವಾಮಿ ವಿವೇಕಾನಂದರ "ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ" ಎಂಬ ಸಂದೇಶವನ್ನು ವಿದ್ಯಾರ್ಥಿಗಳಿಗೆ ಉಲ್ಲೇಖಿಸಿದ ಅವರು, ಮಕ್ಕಳು ತಮ್ಮದೇ ಆದ ಗುರಿ ಇಟ್ಟು ಅದನ್ನು ಸಾಧಿಸಲು ನಿರಂತರ ಶ್ರಮಿಸಬೇಕು ಎಂದು ಸಲಹೆ ನೀಡಿದರು. ಇನ್ನು ಗ್ರಾಮಸ್ಥರು ಶಾಲೆಯ ಕೆಲವು ತೊಂದರೆಗಳನ್ನು ತಿಳಿಸಿದಾಗ ಅವುಗಳಿಗೆ ಶೀಘ್ರ ಪರಿಹಾರವನ್ನು ಒದಗಿಸುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಇನ್ನು ಮಕ್ಕಳ ದಿನಾಚರಣೆ ಅಂಗವಾಗಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವಿದ್ಯಾರ್ಥಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಲಘು ಉಪಹಾರವನ್ನು ಒದಗಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಿಜನ್ ನೆಟ್ನ ಅನಿಲ್ ಭಾರತ್ವಾಲ್, ಸೋಮಶೇಖರ್, ಬೀರಪ್ಪನಹಳ್ಳಿ ದ್ಯಾವಪ್ಪ, ಬೀರಪ್ಪನಹಳ್ಳಿ ಬಿಎಂ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ವಕೀಲರಾದ ಸುದೀಪ್, ಚಿಕ್ಕದಾಸೇನಹಳ್ಳಿ ರಮೇಶ್, ಮುಖ್ಯ ಶಿಕ್ಷಕರಾದ ಶಿವಪ್ಪ, ಶಾಲೆಯ ಶಿಕ್ಷಕಿ ಸುಧಾ, ಬಚ್ಚನಹಳ್ಳಿ ನರಸಿಂಹಮೂರ್ತಿ, ಗಿರೀಶ್, ಶ್ರೇಯಸ್ ಹಾಗೂ ಶಾಲೆಯ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
ಇವತ್ತು ಮಕ್ಕಳ ದಿನಾಚರಣೆ. ನಾವು ನೋಡಿ, ಇಷ್ಟು ಜನ ಮಕ್ಕಳಿದ್ದಾರೆ. ಆ ಮಕ್ಕಳಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ನನಗೆ ಕಾಣಿಸ್ತಾ ಇದ್ದಾರೆ. ಒಬ್ಬರು ನಮ್ಮ ಅಬ್ದುಲ್ ಕಲಾಂ, ಒಬ್ಬರು ನಮ್ಮ ದೇಶನ ಪ್ರೊಟೆಕ್ಟ್ ಮಾಡಲಿಕ್ಕೆ ಒಬ್ಬ ಕಮಾಂಡರ್ ಕಾಣ್ತಾ ಇದ್ದಾರೆ. ಇನ್ನು ಹೆಣ್ಣು ಮಕ್ಕಳಲ್ಲಿ ನಮಗೆ ಒಬ್ಬರು PT Usha, ಆ ಥರ ಎಷ್ಟೋ ಜನ ಅಲ್ಲಿ ನನಗೆ ಕಾಣ್ತಾ ಇದ್ದಾರೆ. ಈಗ ನಾವು ಆವಾಗ ನಾವು ಚಿಕ್ಕ ಮಕ್ಕಳಲ್ಲಿ ಇರಬೇಕಾದ್ರೆ, ಈ ಮಕ್ಕಳ ದಿನಾಚರಣೆ ಮಾಡಬೇಕಾದ್ರೆ ನಾವು ಅಂದ್ಕೊತಾ ಇದ್ವಿ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ. ಈಗ ನಾವಿಲ್ಲಿ ಕೂತಿರ್ಬೇಕಾದ್ರೆ ಎಲ್ಲವೂ ಸಾಧ್ಯ ಅನಿಸುತ್ತೆ. ನಾವು ಕಷ್ಟಪಟ್ಟರೆ ಎಲ್ಲವೂ ಸಾಧ್ಯನೇ. ಇಲ್ಲಿ ಹಿಂದುಳಿದ ವರ್ಗದವ್ರು ಇರ್ತಾರೆ, ಮುಂದು ವರ್ದಿರುವಂಥ ವರ್ಗದವ್ರು ಇರ್ತಾರೆ. ನಮ್ಮ ಹಿಂದುಳಿದ ವರ್ಗದವ್ರಿಗೂ ಈಗ ನಮಗೆ ತುಂಬಾ ಮಾದರಿ ಆಗಿರುವಂತಹ ನಮ್ಮ ಸಿದ್ದರಾಮಯ್ಯ ಸರ್ ಇರ್ಬೋದು. ನಮ್ಮ ಈ ದೇಶವನ್ನ, ಇಡೀ ವಿಶ್ವವನ್ನ ಗಡಗಡ ಅಂತ ನಡಗಿಸುತ್ತಿರುವಂತಹ ನಮ್ಮ ನರೇಂದ್ರ ಮೋದಿಯವರಿರ್ಬೋದು. ಇಲ್ಲೆಲ್ಲ ರೀತಿ ಮಕ್ಕಳು ನಮಗೆ ಆ ಲೆವೆಲ್ ಕಾಣ್ತಾ ಇದ್ದಾರೆ. ನಮಗೆ ಮಕ್ಕಳ ದಿನಾಚರಣೆ ದಿವಸ ನಾವು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ಅಂದ್ಕೊಂಡು ಈ ಸ್ಕೂಲ್ಗೆ ಎರಡು ಸ್ಮಾರ್ಟ್ ಡಿಜಿಟಲ್ ಸ್ಕ್ರೀನ್ಸ್ ಅಪ್ಗ್ರೇಡೆಡ್. ಈಗ ನಾನು ಒಂದು ಆಗಸ್ಟ್ 15ಗೆ ಇಲ್ಲಿ ಬಂದಿದ್ದೆ, ನನಗೆ ಇಲ್ಲೇನು ಕಾಣಲಿಲ್ಲ. ಈ ಮಕ್ಕಳಿಗೆ ಒಂದು ಡಿಜಿಟಲ್ ಟೆಕ್ನಾಲಜಿನ ಕೊಡಬೇಕು ಅಂತ ನಾನು ಆವತ್ತು ಫಿಕ್ಸ್ ಆದೆ.
ಈಗ ಅದೇ ರೀತಿ ಡಿಜಿಟಲ್ ಟೆಕ್ನಾಲಜಿ ಇಲ್ಲಿ ನಮ್ಮ ವಿಜನೆಟ್ ಅನ್ನೋ ಒಂದು ಕಂಪನಿ ಅವ್ರ ಜೊತೆಯಲ್ಲಿ ನಾವು ಮೀಟಿಂಗ್ ಮಾಡಿ, ಡಿಸ್ಕಷನ್ ಮಾಡಿ, ಈ ಥರ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ತುಂಬ ಹಿಂದುಳಿದ ಸ್ಕೂಲ್ಗಳಿದೆ, ಅದನ್ನು ಮೇಲೆ ಎತ್ತಬೇಕು, ನನ್ನ ಗುರಿ ಅದಿದೆ, ನನ್ನ ಆಸೆ ಅದಿದೆ, ನನಗೆ ನೀವು ಸಹಕಾರ ಮಾಡಬೇಕು ಅಂತ ಹೇಳಿದ ತಕ್ಷಣ ಇವರು ನಮ್ಮ ಜೊತೆಯಲ್ಲಿ ಬಂದರು. ನಾವಿದ್ದೀವಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೀವಿ, ನಾವು ಸಹಕಾರ ಮಾಡ್ತೀವಿ ಅಂತ. ಅದೇ ರೀತಿ ಇನ್ನೂ ತುಂಬ ಕಂಪನೀಸ್ ಈಗ ಇಲ್ಲಿ ಗಂಜಿಗುಂಟೆಯಲ್ಲೂ ಸಹ ಮುಂದಿನ ತಿಂಗಳು 20ನೇ ತಾರೀಕು ಇದೇ ಥರ ಅಪ್ಗ್ರೇಡೆಡ್ ಮಾಡ್ತಾ ಇದ್ದೀವಿ ಒಂದು ಸ್ಕೂಲ್ನ, ಅದನ್ನು ಸಹ ಮಾಡಬೇಕು. ಇಲ್ಲಿ ಈ ಭಾಗದಲ್ಲಿ ಸುಮಾರು 26, 27 ಆ ವರ್ಷದಲ್ಲಿ ಒಂದು 10ರಿಂದ 15 ಸ್ಕೂಲ್ನ ಸ್ಮಾರ್ಟ್ ಸ್ಕೂಲ್ಸ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ನನ್ನ ಆಸೆ ಇದೆ. ಆ ನನ್ನ ಆಸೆಯನ್ನು ಪೂರೈಸಿಕೊಂಡು ಆ ಭಗವಂತನಲ್ಲಿ ನನ್ನ ಆಸೆ ಪೂರೈಸು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
के नमस्कार। Good sound, good sound. तो सब बच्चों को, सब लोगों को 14 नवंबर में चिल्ड्रंस डे के लिए हार्दिक शुभकामनाएं। तो ये मेरा बहुत क्लोज है मेरे दिल के, इसलिए मैं ज़्यादा फंक्शंस में जाता नहीं हूँ। ये मूर्ति जी ने इस बार ही थोड़ा बोला कि कुछ बच्चों के लिए कुछ करना है, तो ये मेरा बहुत क्लोज है दिल के, इसलिए मैं सीधे आ गया इधर पे। सो जवाहरलाल नेहरू हमारे पहले प्रधानमंत्री थे। उनके जन्मदिन पे हमने चिल्ड्रंस डे मनाते हैं। तो आते हैं। बहुत बहुत पहले से जब हम बच्चे थे तो हम भी ऐसे चिल्ड्रंस डे पे जाते थे मिठाई खाने के लिए। पर उस समय हमको इतना ज्ञान नहीं था कि इसका इतना इम्पैक्ट होता है, इतना असर होता है। तो धीरे धीरे करके जब हम बड़े हुए तो इसका सिग्निफिकेंस या इम्पोर्टेंस थोड़ा थोड़ा लोगों को पता चला। तो इसलिए आज जब ओकेजन आया, सब लोगों के बीच में आने का मौका आया, तो हमने सोचा कि हम पूरा दिन यहाँ बिताएंगे आप लोगों के साथ और जितना भी छोटा मोटा कंट्रीब्यूशन कर सकते हैं, छोटा मोटा सा कंट्रीब्यूशन कर रहे हैं, तो इससे हमको बहुत दिल में बहुत खुशी है।
ನಾಳಿನ ಪ್ರಜೆಗಳು ಅಂತಾರೆ. ಸೊ ನನ್ನ ಪ್ರೀತಿಯ ಮಕ್ಕಳೇ ಮತ್ತು ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ, ಹ್ಯಾಪಿ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ನಾನು ಮೊದಲಿಗೆ ತಿಳಿಸ್ತಾ ಇದ್ದೀನಿ. ಸೊ ಸಮಯ ಅಭಾವಕಾಶ ಇರೋದ್ರಿಂದ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ, ಬೇಗನೆ ಮುಗಿಸ್ತೀನಿ. ನಾನು ಎರಡು ಮಾತುಗಳನ್ನ ಹೇಳಿ. ಇವತ್ತು ಏನು ವಿಶೇಷ ಅಂದ್ರೆ, ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂತಹ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ. ಸೊ ಅವರ ಜನ್ಮದಿನದಂದು ಅವರು ನನ್ನ ಜನ್ಮದಿನದಂದು ಮಕ್ಕಳಿಗೋಸ್ಕರ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಅವರು, ಸೊ ಅವರ ಪ್ರೀತಿ ವಿಶ್ವಾಸದಿಂದ ಮಕ್ಕಳ ದಿನಾಚರಣೆ ಮಾಡಬೇಕು ಅಂತ ಮಕ್ಕಳ ದಿನಾಚರಣೆಯನ್ನು ನವೆಂಬರ್ 14ರಂದು ಆಚರಣೆ ಮಾಡಲಿಕ್ಕೆ ಅವತ್ತು ಅವ್ರು ಚಾಲನೆ ಕೊಟ್ಟಿರ್ತಾರೆ. ಅದಕ್ಕಿಂತ ಮೊದಲು ನವೆಂಬರ್ 20ನೇ ತಾರೀಕು ಆಚರಣೆ ಮಾಡ್ತಾ ಇರ್ತಾರೆ. ವಿಶ್ವಸಂಸ್ಥೆಯ ಸಾರ್ವತ್ರಿಕ ದಿನ ಅಂತ, ಮಕ್ಕಳ ಸಾರ್ವತ್ರಿಕ ದಿನ ಅಂತ ಆಚರಣೆ ಮಾಡ್ತಾ ಇರ್ತಾರೆ ನವೆಂಬರ್ 20ನೇ ತಾರೀಕು 1956ರ. ತದನಂತರ ಜವಾಹರ್ಲಾಲ್ ನೆಹರು ಅವರು ಮಕ್ಕಳ ದಿನಾಚರಣೆ ನವೆಂಬರ್ 14ರಂದು ಮಾಡ್ತಾರೆ, ಯಾಕಂದ್ರೆ ಅವರು ಜನ್ಮದಿನದಿಂದ. ಸೊ ಇವತ್ತು ನಾನು ಮಕ್ಕಳಿಗೆ ಹೇಳೋದೊಂದೇ, ಸೊ ಎಲ್ಲರೂ ದೊಡ್ಡ ದೊಡ್ಡವರ ಮತ್ತು ಜ್ಞಾನಿಗಳ ಆದರ್ಶಗಳನ್ನು ಪಾಲನೆ ಮಾಡಿ. ವಿವೇಕಾನಂದರು ಹೇಳ್ತಾರೆ, ಏಳು ಎದ್ದೇಳು, ಗುರಿ ಮುಟ್ಟುವ ತನಕ ನಿಲ್ಲದಿರು ಅಂತ. ಸೊ ಎಲ್ಲಾರನ್ನು ಮಕ್ಕಳೇ ಪ್ರೀತಿಯಿಂದ ಕೇಳ್ತಾ ಇದೀನಿ, ಹೇಳಿ ಇಲ್ಲಿ ಒಂದೊಂದು ಗುರಿ ಇಟ್ಕೊಂಡು ಮುನ್ನುಗ್ತಾ ಹೋಗಿ, ಇವತ್ ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತಾರೆ. ಮತ್ತೆ ಜವಾಹರ್ಲಾಲ್ ನೆಹರೂರವರು ಒಂದು ಮಾತು ಹೇಳ್ತಾರೆ, "Tomorrow is yours" ಅಂತ. "Today is ours, tomorrow is yours." ಇಂದು ನಾವು, ನಾಳೆ ನೀವು ಅಂತ. ಸೊ ಆ ಗುರಿಯನ್ನ ತಾವೆಲ್ಲರೂ ಮುಟ್ಟಬೇಕು. ಮತ್ತೆ ಗ್ರಾಮಸ್ಥರು ಒಂದು ಬೇಡಿಕೆ ಇಟ್ಟಿದ್ದಾರೆ, ನಮ್ಗೆ ಕಷ್ಟಗಳಿದೆ ಅಂತ. ಸೊ ಅವೆಲ್ಲವನ್ನು ಕೂಡ ನಾವು ನಮ್ಮ ನಾಯಕರು ಆದಷ್ಟು ಬೇಗ ನಿವಾರಿಸ್ತೀವಿ ಅಂತ ನಾನು ಎಲ್ಲರಿಗೂ ಒಂದು ಆಶ್ವಾಸನೆಯನ್ನು ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಸ್ಮಾಲ್ ಟೇಬಲ್ಸ್ ತುಂಬಾ ಚಿಕ್ಕದು. ಅಂದ್ರೆ ನಮ್ಮ ಸರ್ಕಾರಿ ಶಾಲೆಗೆ ಟೇಬಲ್ಸ್ ಇದಿಲ್ಲ. ಈಗ ತುಂಬಾ ಚೆನ್ನಾಗಿದೆ.
ಯಾರನ್ನ ಮಕ್ಕಳಿಗೆ.
ಹಾಗೆ.